ನನ್ನ ದೇವ್ರು ಹೋತ, ನಾ ಹ್ಯಾಂಗ್ ಮಾಡ್ಲಿ ಅತಾವ್. ಈಗ ಒಂದು ಬ್ಯಾಷನ್ ಆಗ್ಬಿಟ್ಟ ನಾ ನಮ್ಮೂರಂದ್ ಹೇಳಕತ್ತೀನ್ರಿ ಅವ. ಈಗ ಏನ್ ಅಳ್ತಾವು ಕಾಣದಿರ ಸತ್ಗಳು ಹೆಣ್ಮಕ್ಳು, ಯವ್ವಾ ನನ್ನ ದೇವ್ರ ಹೋತತ್, ನಾನ್ ನಮ್ಮ ಊರಾಗ ನಮ್ಮ ಮನಿ ಮಗ್ಲ ಗಂಡ ಸತ್ತಾನ, ಒಂದ್ ದಿವ್ಸ ಗಂಡಗ್ ಬಿಸಿ ರೊಟ್ಟಿ ಮಾಡ್ಲಿಲ್ಲ, ದಿನ ಗಂಡಿಗೆ ಹೊಡ್ಯಾಕಿ ಸತ್ತ ದಿವ್ಸ ಅಳ್ತಾಳ, ಯವ್ವಾ ನನ್ನ ದೇವ್ರ ಹೋತ ನಾ ಹ್ಯಾಂಗ್ ಮಾಡ್ಲಿ ಅತ್ತ. ನಾ ಅಂದೆ ಮನಸ್ನ್ಯಾಗ, ಯವ್ವಾ ನಿನ್ ದೇವ್ರ ಅದು ದೆವ್ ಮಾಡ್ದಂಗ ಮಾಡಿದ ಅದ್ರ ಗುಡ ಬಾಳೆವ್ ಹ್ಯಾಂಗ ದೇವ್ರ ಅನ್ನ ತಾಯಿ ಅಂದೆ ನಾ ಮನಸ್ನ್ಯಾಗ. ನನ್ನ ದೇವ್ರು ಹೋದ ನಾ ಹ್ಯಾಂಗ್ ಮಾಡ್ಲಿ ಅಂತ ಅಳಾಕತ್ಲು. ಸ್ವಾಮಿಗಳು ಬಂದ್ರು, ಯಾಕವ್ವ ಏನಾಗ್ಯದ? ಅಪ್ಪರ ಜ್ವಾಳ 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 ಅಂತೆ ನನ್ನ ಗಂಡ ಸತ್ತನ್ರಿ. ಸತ್ನಾ ಕುರ್ಸಾಲೆ ಅಂದ್ರು. ಹ್ಞೂನ್ರಿ ಅಪ್ಪಾರ ಸತ್ತನ್ರಿ. ಯವ್ವ ನಾನು ನಾಲ್ಕೈದು ಸಾವಿರ ರೂಪಾಯಿ ಹಾಳು ಮಾಡ್ಸ್ಯಾನ, ಇನ್ನ ಒಂದ್ ಇಪ್ಪತ್ ಸಾವಿರ ಹೋಗಲ್ಯಾಕ ಈ ಮಗನ ಮಣ್ಣು ಕೊಟ್ಟೆ ಊರ್ಗ್ ಹೋಗ್ತೀನಿ, ಬೀಗರ್ ಬಿಜ್ಜರ್ ನಂಬರ್ ತಾ ತಂಗಿ ಅಂದ್ರ ಅವ್ರು. ಬೀಗರ್ ಬಿಜ್ಜರ್ ನಂಬರ್ ತಾ ಅಂದ್ಗಳೇ ಡೈರಿ ಸಿಕ್ಬಿಡ್ತು ಎಲ್ಲರಿಗೆ. ಜಿಯೋ ಸಿಮ್ ಫ್ರೀ ಫ್ರೀ ಸಿ ಏನದು ಫ್ರೀ ಕಾಲ. ಉಸ್ರಿಗೆ ಫೋನ್ ಹಚ್ಚಿಬಿಟ್ರು, ನೀ ಬಾ ನಾ ಬಾ, ಸಿದ್ಧ ಸತ್ತ ಸಿದ್ಧ ಹೆಂಗ್ ಸತ್ತನ್ರಿ, ಏನ್ ಜಡ್ಡೆ ಸುಮಾರು ಕೂತ್ ಕೂತಲ್ಲೇ ಕೊಟ್ಟಕತ್ತಾವ ಈಗೇನ್, ಬರ್ರಿ ನೀ ಬರ್ರಿ ನಾ ಬರ್ರಿ. ಊರಾನ್ ದೈದವ್ರು ಬಂದ್ರು, ಪೆಂಡಾಲ್ ಹೊಡೆದ್ರು, ಈ ಕಡೆ ಶಿರಾ ಉಪ್ಪಿಟ್ಟು ನಡೀತು. ಅವ ಉಸುರು ಬಿಗಿ ಹಿಡ್ದವ ಹಂಗೆ ಕೂತಾನ. ಹೆಣ ತೊಳೆದ್ರು ಕಡಿಕ್ ಅವೇನು ಮಿಸಿಯಾಡ್ಲಿಲ್ಲ. ಹೆಣ ತೊಳೆದು ಕಡಿಕ್ ಬಂದು ಗೂಟಕ್ ಬಡ್ದು ಲಟ್ಟ ರುಂಬಾಲ್ ಸುತ್ತಿ ಮ್ಯಾಕ್ ಕಳಸ ಬಡದ್ರು. ಹೇಡ್ ತೆಳಕತ್ಲು, ಇಂಥ ಊರ್ ಇಂಥ ಊರ್ ಬೀಗ್ರು ಚಂಡು ವಿನಾರ ತಗೊಂಬಂದಾರ ನೋಡು ಅನ್ನಕ್ಕೆ. ಅವ ಅಲ್ಲೇ ಉಸುಲು ಬಿಗಿಡ್ದು ಗುರ್ರಕ್ಕ ಮಾಡ. ಇಂಥ ಊರ್ ಬೀಗ್ರು ಬಂದಾರ ಶಾವಂತಿ ಹೂವಿನ ಹಾರ ತೊಗೊಂಬಂದಾರ ಕಣ್ಣು ತೆಗೆದು ನೋಡು ನಿನ್ನ ಅನ್ನಕ್ಕೆ ಕಿವ್ಯಾಕ. ಅವ ಅಲ್ಲೇ ಉಸುಲು ಬಿಗಿಡ್ದು ಗುರ್ರಕ್ಕ ಮಾಡವ. ಏಟೋತನ ಗುಡ್ರಕ್ ಮಾಡ್ಬೇಕವ. ನಿಮ್ಗೆ ಹೇಳ್ತೀನ್ರಿ, ಸಂಜೆ ಆತು, ಕುಣಿ ಹಡಿಸಿದ್ರು, ಉಣ್ಣವ್ರು ಉಂಡೆ ಉಂಡ್ರು, ಊದವ್ರು ಬಂದ್ರು, ಬಾರ್ಸವ್ರು ಬಂದ್ರು, ಕಂಡಾಪಟ್ಟಿ ಖರ್ಚ ಎಲ್ಲ ಬಂದ್ರು. ಅಲ್ಲಿ ಕುಣಿ ರೆಡಿ ಆಗ್ಯದಂದ್ರು. ಊರಾನ್ ದೈದವ್ರು ಬಂದು, ನೋಡ್ ತಂಗಿ ಮತ್ತ ಇಟ್ಟೆ ಆಯುಸ್ಸವ ನಿನ್ ಗಂಡಂದು ಮುಗಿತವ, ಮತ್ತ ಲಾಸ್ಟ್ಗೆ ಮಂಗಳಾರತಿ ಮಾಡ್ತೀವ. ಅಕ್ಕಿ ಅಂದ್ಲು, ಇಟ್ಟೋತನ ಗುಡ್ರಕು ಗುಡ್ರಕು ಅಂದಿ ಕರೆನೆ ಗುಡ್ರಕ್ ಅನಸ್ತಾರ, ಈಗರ ಹೇಳು ಅಂದ್ಲಕ್ಕಿ. ಅವ ಹೇಳಕ್ಕೆ ತೇರಿಲ್ಲ. ಕಡಿಕ ತಗೊಂಡು ಹೋಗಿ ವಿಮಾನದ ಮ್ಯಾಗ ಕುಂದ್ರಿಸಿದ್ರು. ಮುಂದ್ ಮಂದಿ ಮೆರವಣಿಗೆ, ಹಿಂದ್ ಮಂದಿ, ಆಕಿ ಒಬ್ಬಾಕೆ ಮಗ್ಲ ಒಚ್ಚಗ ಗಂಡನ್ ತುಡಿ ಚೂಟಾಕಿ, ಈಗ ನಮ್ಮೂರ್ ಅಗಸಿ ಬಂತು ಈಗರ ಕಣ್ ತೆಗಿ ಏನಾಕಿ ಗುಡ್ರಕ ಮಾಡವ. ನಮ್ಮೂರ್ ಬಸ್ ಸ್ಟ್ಯಾಂಡ್ ಬತ್ತು ತಿಗ ಹಿಂಗ ಚೋಟಾಕಿ ಚೋಟಿದ್ಗಳೇನ್ ಹೆಂಗ ಕಣ ಕಣ್ಣು ತೆಗೆದ್ರೆ ಮುಂದ್ ಸಾಯ್ತಾವ, ಗುರ್ರಕ್ಕ ಮಾಡವ. ಲಾಸ್ಟಿಗೆ ಬಂತು ಕುಣಿನೇ ಬಂತು, ಕುಣ್ಯಾಗ ಬಂದಿಟ್ರು. ಅವ ಏನ್ ಹೇಳಲಿಲ್ಲ. ಲಾಸ್ಟಿಗೆ ದೈದವ್ರು ಅಂದ್ರು, ಲಾಸ್ಟ್ ಮೋತಿ ನೋಡಿಬಿಡು ತಂಗಿ. ಬಂದ್ ಮುಂದ್ ಕೂತ್ಲು, ಇಟ್ಟೋತನ ಹೆಂಗರ ಆತು, ಈ ಕರೆನೆ ಗುಡ್ರ ಕನಸ್ತಾರ, ಈಗರ ಹೇಳು ಅಂದ್ಲಕ್ಕಿ. ಅವೇನ್ ಹೇಳಲಿಲ್ಲ. ಅದು ಕುಣ್ಯಾಗ ಇಳಿಯೋರ್ ಇರ್ತಾರಲ್ಲ, ಅದು ನಮ್ಮೂರಾಗ ಪರಿಚಯ ಅಂತ ಹೇಳಿ ಹಿಂಗ ಮತ್ ಸುದ್ದಿದ್ದವ್ರು ಹೆಂಗ್ ಇಳಿತಾರ, ನಿಷೇಧಾಗಿದ್ದು ಇಳಿಬೇಕು ಕುಣ್ಯಾಗ. ಅದು ಹಿಂಗ ಹತ್ತಿ ಕಟ್ಟಿಗೆ ಹಂಗಿತ್ತು, ಈಗ ಸಾಯ್ತದ ಆಗ ಸಾಯ್ತದ ನಂಗ ಅದು ಇತ್ತು. ಈಕೇನಂದ್ಲು ಹೆಣ್ಮಳು, ಪರಿಚಯ ಅಂದ್ಲು, ನಿಷೇಧಾಗ ಕಣ್ಣು ತಾರ ಹಿಡಿದು ಯಾಕ ಅಂದವ.
ಪರಿಚಯ ನಿಮ್ಮ ಅವನ ಕೊಳ್ಳಾಕ ಬಂಗಾರ ಚೈನ್ ಐತಿ ಹರ್ಕೋ ಅನ್ಲಿಕ್ಕಿ. ಹೌದು, ಮೊದ್ಲೇ ನಿಷೇಧಾಗ ದಿನ ಹೆಣದ ಗುಡೆ ಬಾಳೆ ಮಾಡಾವ, ದಿನ ಕುಣಿಯಾಗಿಡದ್ ಅದನ್ನೇ ಮಾಡಾವ. ಅವಂಗ ದಿನ ರೂಢನೇ ಇತ್ತು, ಯಾಕಾಗಲ್ದಾಗ ತಗೋ ಯಾಕ ಸತ್ಯಣ ಏನ್ ಹೇಳಂಗಿಲ್ಲ ಅಂತೇಳಿ ಬಡ ಬಡ ರೂಢದ ಮ್ಯಾಗ ಹಿಂಗ ಅಂಗಿ ತೆಗದು ಚೈನಾ ಕೈ ಹಾಕಿದ್ ನೋಡ್ರಿ, ಅವ ಕಣ್ಣು ತೆಗದ್ ಯಾಕಲೆ ಪರಿಚಯ ಅಂದವ. ಪರಿಚಯ ತೆಳಗ ಅವ ಮ್ಯಾಗ ಕಲಾಸ ಪರಿಚಯ ಯಾಕಲೆ ಪರಿಚಯ ಅಂತವ ಅಂದ. ಪರಿಚಯ ಕಲಾಸೆ. ಪರಿಚಯ ನಿಟ್ಟು ಮಣ್ಣು ಮಾಡಿದ್ರು ಇವನ್ ತಗೊಂಡ್ ಮನಿಗೆ ಬಂದ್ರು. ಇವು ಏನ್ ಮಣ್ಣು ಕೊಡಾಕ್ ಹೋದ್ವಲ್ಲ, ಹೊಲದಾಗ ದಿಕ್ಕಾ ಪಾಲಾಗಿ ದೋತ್ರ ಕಚ್ಚಿ ಕಳ್ಕೊಂಡು ಈ ಕಡೆ ಓಡ್ ಆ ಕಡೆ ಓಡ್, ಹೆಣ್ಮಕ್ಳು ನೀ ಓಡ್ ನಾ ಓಡ್. ಮರ್ದಿವ್ಸ ಮುಂಜಾನೆ ಊರ್ ದೈದವ್ರು ಬಂದ್ರು, ಮಣ್ಕರ್ಚ್ ಅಂತ ಕೊಡ್ತಾರ ನಮ್ ಕಡೆ. ದೈದವ್ರು ಖರ್ಚು ಮಾಡಿ ಮರ್ದಿವ್ಸ ಮಣ್ಕರ್ಚ್ ಅಂತ ತಗೊಂಡ್ಬರ್ತಾರ. ಮಣ್ಕರ್ಚ ಏಟ್ ಮಾಡಿರಿ ಅಂದ, ಒಂದ್ ಲಕ್ಷ ಎಂಬತ್ ಸಾವಿರ ಅಂದ. ಒಂದ್ ಲಕ್ಷ ಎಂಬತ್ ಸಾವಿರ ಅವ ಅಂದ, ನಮ್ಮ ಊರ್ ದೈದವ್ರು ಅನ್ನ ಉಣ್ಣೋರ್ ಅಲ್ಲಿ ನೀವು ಅಂದವ. ನಾ ಸತ್ಯ ಇಲ್ಲ ಸಾಯ್ಲಾರ್ದೆ ಒಂದ್ ಲಕ್ಷ ಎಂಬತ್ ಸಾವಿರ ಮಾಡಿರಲ್ಲ. ಅವ್ರೇನಂದ್ರು, ಇವತ್ತೊಂದ್ ದಿನ ಸಾಯಿ ಮಗನೇ ನಾಲ್ಕು ಲಕ್ಷ ಮಾಡ್ತೀವಿ ಇವತ್ತಂದ್ರು. ಬ್ಯಾಡಾಳ್ಯಪ್ಪ ಕೊಡ್ತೀನಿ ಎಂಬುದು ಅಂತೇಳಿ ಅಂದಂತ. ಅವಾಗ ಸ್ವಾಮಿಗಳು, ನಾ ಹೊಕ್ಕಿನಪ್ಪ ಊರಿಗೆ, ಯಪ್ಪ ಬೇಸ್ ಎರಡು ಎಕರೆ ಹೊಲನೇ ಮಾರಿಸಿ ಹೊಂಟಿದಿ, ಈಗ ಯಾಕೆ ಹೊಕ್ಕಿದಿ, ಎರಡ್ ಚೀಲ ಜೋಳ ಒಯ್ಯ ಅಂದಂತ. ಅವತ್ತ ಹಂಗಾಗಬಾರ್ದು. ಸುಮ್ಮ ಹೇಳಾಕತ್ತೀನಿ ನಿಮಗೆವ್ವ. ಎಷ್ಟು ಮಂದಿ ಹೆಣ್ಮಕ್ಳು ಬರ್ತೀರಿ ನೀವು ಪುರಾಣಕ್ಕ? ನಾಲ್ಕನೂರಿಂದ ಐದ್ನೂರು ಜನ. ಇಲ್ಲಿ ಉದಿನ ಕಡ್ಡಿ ಎಸ್ ಬರ್ತಾವು ಪುರಾಣಕ್ಕ? ಸುಮ್ ಕೇಳಾಕತ್ತೀನಿ ನಿಮಗೆ, ಎಸ್ ಬರ್ತಾವು? ಇವತ್ತಂತೂ ಒಬ್ರು ತಂದಿಲ್ ಬಿಡ್ರಿ, ಇವತ್ತು ಮಳಿ ಬಂದೈತೆ ತೊಯ್ತಾವತ್ ತಂದಿಲ್ ನೀವು. ನಾಲ್ಕು ಮಂದಿ ತಂದಾರ, ನಾಲ್ಕ ಮಂದಿ ತಂದಾರತ್ ನೋಡಿ. ಎಷ್ಟ್ ಮಂದಿ ಬಂದಿರಿ ಯವ್ವ? ಉದಿನ ಕಡ್ಡಿ ಹಿಡ್ಕೊಂಡ್ ಬರಾಕ ಬ್ಯಾಸ್ರ ಯವ್ವ. ಉದಿನ ಕಡ್ಡಿ ತರ್ತಿರೋ ಬಿಡ್ತಿರೋ ಗೊತ್ತಿಲ್ಲ, ಹಂಗ ಬರ್ಬ್ಯಾಡ್ರಿ ಪ್ರವಚನಕ್ಕ. ಯಾಕೆ ಹೇಳಾಕತ್ತೀನಿ ಅಂದ್ರ, ಪ್ರವಚನಕ್ಕ ಬೋರು ಶೋಭೆ ಅಲ್ಲಿದು. ಹೆಂಗ ಬರ್ಬೇಕು ನೀವಂದ್ರ, ಒಂದು ಕಾರ್ಯಕ್ರಮ ನಡೆದೈತಂದ್ರ ಗಣಮಕ್ಕಳು ಪಟ್ಟಿ ಕೊಡ್ಬೇಕು, ಹೆಣ್ಮಕ್ಳು ರೊಟ್ಟಿ ಕೊಡ್ಬೇಕು. ಇಲ್ಲಿ ದಾಸೋಹ ನಡೆದದ ಯವ್ವ. ನೀವು ಬಾಳ ರೊಟ್ಟಿ ತರಬ್ಯಾಡ್ರಿ, ದಿನ ಒಂದ್ ಎರಡ್ ರೊಟ್ಟಿ ತಗೊಂಬಂದ್ರ ನಿಮಗ್ ಬ್ಯಾಸರ ಯವ್ವ. ಎರಡ ರೊಟ್ಟಿ. ಆ ರೊಟ್ಟಿ ಏನ್ ಮಾಡ್ತೀವಿ ನಾವು? ಏನ್ ಯಾವ ಊರಿಗಾರ ಒಯ್ತ್ ಮಾರ್ತೀವಿ ಅಂದ್ರೆ ಏನ್ ಮಾಡ್ತೀವಿ ಅಂತ? ಆ ತಂದಿರುವಂತ ರೊಟ್ಟಿನ ಹೊಳ್ಳಿ ನಿಮಗ ದಾಸೋಹ ಮಾಡ್ಸೋದು. ಒಂದು ಪುರಾಣ ಅಂದ ಬಳಿಕ ಹೆಂಗ್ ಬರ್ಬೇಕಂದ್ರ, ಒಂದಿಟ್ಟು ರೊಟ್ಟಿ ತಗೊಂಡು ಬರ್ಬೇಕು, ಒಂದಿಷ್ಟು ಚುರುಮರಿ, ಒಟ್ಟು ಏನಾರ ಒಂದು ಕೈಲೆ ಖಾಲಿ ಕೈಲೆ ಬರಬಾರ್ದು. ಇವತ್ತು ಯಾಕೆ ನಾ ಈ ವಿಚಾರ ಹೇಳಾಕತ್ತೀನಿ, ದಾನದ ವಿಚಾರ ಅಂತಂದ್ರ, ನಿಮಗೆ ಯಾವುದು ಜಗತ್ತಿನೊಳಗ ಪುಣ್ಯ ಬರೋದಲ್ಲ, ನಿಮ್ಗೆ ತಲೆಯಾಗಿರ್ಲಿ. ನೀವೇನ್ ನಿಮ್ಮ ಕೈಯಿಂದ ದಾನ ಮಾಡ್ತೀರಲ್ಲ, ಆ ದಾನನೇ ನಿಮ್ಮ ಮನೆಗೆ ದೊಡ್ಡ ಆಶೀರ್ವಾದವಾಗಿ ಬರ್ತದೆ. ನಿಮ್ಗೆಲ್ಲರಿಗೂ ತಲೆಯಾಗಿರ್ಲಿ, ನಿಮ್ಗೆಲ್ಲ ತಲೆಯಾಗಿರ್ಲಿ. ನಾಳೆ ಬರುವಂತ ಕಾಲಕ್ಕ ರೊಟ್ಟಿ ತಗೊಂಡು ಬರ್ರಿ, ಒಂದಿಷ್ಟು ಆ ಅದ್ರ ಜೊತೆಗೆ ಪಟ್ಟಿ ತಗೊಂಡು ಬರ್ರಿ, ಅದ್ರ ಜೊತೆಗೆ ಕಲಾವಿದ್ರಿಗೆ ಒಂದಿಷ್ಟು ಆಯರಿ ತಗೊಂಡ್ಬರ್ರಿ. ಮತ್ತೆ ಎಲ್ಲಾರ್ದು ಹೇಳಿ ನೆಮ್ಮದಿ ಆಗ್ಬಿಡ್ಬೇಕು. ಎಲ್ಲನ್ನು ತಗೊಂಡು ಬರ್ರಿ. ದಾನ ಮಾಡಿರ್ತಕ್ಕಂಥದ್ದು ಬಹಳ ದೊಡ್ಡದು. ಅದ್ರ ಶಾಶ್ವತವಾಗಿರ್ತಕ್ಕಂಥ ದಾನ ಮನೆತನಕ್ಕ ಆಶೀರ್ವಾದ ಆಗತ್ತದ, ಮುಂದಿನ ತಲೆಮಾರಿಗಳಿಗೆ ಅನ್ನ ಆಗತ್ತದ. ದಾನ ಮಾಡಿದ್ದು ಮನುಷ್ಯನಿಗ ಆ ಮನೆತನಕ್ಕೂ ಸಹಿತ ಪುಣ್ಯ ಅಂತಕ್ಕಂಥದ್ದು ದೊರಕುತ್ತದೆ ಅನ್ನುವಂಥ ಮಾತನ್ನ ತಿಳಿಸಿ.